ಪ್ರವಾಸಿ ತಾಣ ಗೋಕರ್ಣಕ್ಕೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿಯು ಹೊಂಡಗಳಿಂದ ಕೂಡಿದ್ದು, ವಾಹನ ಸವಾರರು ಸಂಕಷ್ಟ ಪಡುವಂತಾಗಿದ್ದು, ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ನಿರ್ಲಕ್ಷ್ಯ ತೋರುತ್ತಿದೆ. ಗೋಕರ್ಣಕ್ಕೆ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯನ್ನ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಆದರೆ ಹೊಸ ರಸ್ತೆಯ ಅಂಚಿಗೆ ಅಪಾಯಕಾರಿ ಹೊಂಡವಿದ್ದು, ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೆ ಜೀವಾಪಾಯ ಒಂದೆಡೆಯಾದ್ರೆ ಇನ್ನೊಂದೆಡೆ ರಸ್ತೆಯ ಮಧ್ಯವೇ ಬೃಹತ್ ಹೊಂಡ ಎದುರಾಗುತ್ತದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆಗೆ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಮಾದನಗೇರಿಯಿಂದ ಗೋಕರ್ಣಕ್ಕೆ ಬರುವ ರಾಜ್ಯ ಹೆದ್ದಾರಿ 143ರ ಮೂಲಕೇರಿ, ದೇವಣ ಸೇರಿದಂತೆ ವಿವಿಧೆಡೆ ಹೊಂಡ ಬಿದ್ದಿದ್ದು, ಇದುವರೆಗೂ ಸರಿಪಡಿಸದೆ ಬಿಡಲಾಗಿದೆ. ಅಂತೂ ಈ ಭಾಗದಿಂದ ವಾಹನ ಸವಾರರು ಇಲ್ಲಿಗೆ ತಲುಪಿದ್ರೆ ಚೌಡಗೇರಿ ಕಿರು ಸೇತುವೆ ಬಳಿ ಅಪಾಯಕಾರಿ ಹೊಂಡ ಬಿದ್ದಿದ್ದು, ಇದನ್ನೂ ದಾಟಿ ಬಂದ್ರೆ ಮೇಲಿನಕೇರಿ ಹಳೆ ಸಿನಿಮಾ ಟಾಕೀಸ್ ಬಳಿ ರಸ್ತೆಯು ಮಳೆ ನೀರಿನಿಂದ ಕೊರೆದು ಭಾರೀ ಹೊಂಡವಾಗಿದ್ದು, ಎದುರಿನಿಂದ ಬಂದ ವಾಹನಕ್ಕೆ ದಾರಿ ನೀಡಲು ವಾಹನ ಕೆಳಗಿಳಿಸಿದ್ರೆ ವಾಹನ ಸವಾರರು ಯಮನ ಪಾದ ಸೇರುವುದೇ ಗ್ಯಾರಂಟಿಯಾಗಿದ್ದು, ವಾಹನ ಸಂಚರಿಸುವುದೇ ಸವಾಲಾಗಿ ಪರಿಣಮಿಸಿದೆ. ಗೋಕರ್ಣದ ಬಹುತೇಕ ರಸ್ತೆಗಳ ಚರಂಡಿ ಸಮರ್ಪಕವಿಲ್ಲದೆ ಇರುವುದರಿಂದ ರಸ್ತೆಯಲ್ಲಿ ಭಾರೀ ಪ್ರಮಾಣದ ನೀರು ನುಗ್ಗಿ ಹಾಳಾಗುತ್ತಿದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧಿಕಾರಿಯನ್ನ ಕೇಳಿದ್ರೆ ನಮ್ಮಲ್ಲಿ ಸಾಕಷ್ಟು ಅನುದಾನವಿರುವುದಿಲ್ಲ, ಲೋಕೋಪಯೋಗಿ ಇಲಾಖೆ ಮಾಡಿಸಲಿ ಎನ್ನುತ್ತಾರೆ. ಆದರೆ ಲೋಕೋಪಯೋಗಿ ಇಲಾಖೆಯನ್ನ ಕೇಳಿದ್ರೆ ಆಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರಸ್ತೆಯ ಗಟಾರ್ ಸರಿಪಡಿಸಲಿ ಎನ್ನುತ್ತಾ ಒಬ್ಬರಿಗೊಬ್ಬರು ನುಣುಚಿಕೊಳ್ಳುತ್ತಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಸುಜಯ್ ಶೆಟ್ಟಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗೆ ಒಂದು ತಿಂಗಳ ಹಿಂದೆ ವಿಷಯ ತಿಳಿಸಿ ಗೋಕರ್ಣ ರಸ್ತೆಯ ಪರಿಸ್ಥಿತಿಯನ್ನ ವಿವರಿಸಿದ್ದೇನೆ. ಆದರೂ ಯಾವುದೇ ಕೆಲಸವಾಗಿಲ್ಲ. ಇಲಾಖೆಯು ಗಾಢ ನಿದ್ರೆಗೆ ಜಾರಿದಂತೆ ಕಾಣುತ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ಮೇಲಿನಕೇರಿ ತಲಗೇರಿ ವಾರ್ಡ್ ವ್ಯಾಪ್ತಿ ಹಳೆ ಸಿನಿಮಾ ಟಾಕೀಸ್ ಮುಂದಿನ ರಸ್ತೆಯ ಪಕ್ಕ ಮಳೆ ನೀರಿನಿಂದ ಕೊಚ್ಚಿ ಹೋಗಿದ್ದು, ಹೊಸದಾಗಿ ನಿರ್ಮಾಣ ಮಾಡಿದ ರಸ್ತೆ ಕುಸಿಯುವ ಹಂತ ತಲುಪಿದೆ. ಇದನ್ನ ಕೂಡಲೇ ಸರಿಪಡಿಸಬೇಕು. ಇದರಂತೆ ಉಳಿದ ಕಡೆ ರಸ್ತೆ ದುರಸ್ತಿ ತಕ್ಷಣ ಮಾಡಬೇಕು ಎಂದಿದ್ದಾರೆ. ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸೋಮನಾಥ್ ಭಂಡಾರಿ ಈ ಬಗ್ಗೆ ಪ್ರತಿಕ್ರಿಯಿಸಿ, ನಮ್ಮ ಇಲಾಖೆಗೆ ಒಳಪಡುವ ರಸ್ತೆ ದುರಸ್ತಿ ಅನುದಾನ ಬಂದಿರದ ಕಾರಣ ದುರಸ್ತಿ ಕಾರ್ಯ ನಡೆದಿರಲಿಲ್ಲ. ಆದರೆ ಕೆಲವು ದಿನದ ಹಿಂದೆ ಹಣ ಮಂಜೂರಾಗಿದ್ದು, ಸ್ವಲ್ಪ ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದು. ಗೋಕರ್ಣದ ಹಳೆ ಸಿನಿಮಾ ಟಾಕೀಸ್ ಬಳಿ ಗ್ರಾಮ ಪಂಚಾಯತ್ ನಿರ್ಮಿಸಿದ ಗಟಾರದ ಕಟ್ಟೆ ಎತ್ತರ ಮಾಡಿದ ಪರಿಣಾಮ ನೀರು ರಸ್ತೆಗೆ ಬರುತ್ತಿದೆ. ನೀರು ಹೋಗುವಂತೆ ಪೈಪ್ ಅಳವಡಿಸಿ ಎಂದ್ರೂ ಹಾಗೆ ಬಿಟ್ಟ ಪರಿಣಾಮ ರಸ್ತೆ ಅಂಚು ಮಣ್ಣು ಕೊಚ್ಚಿ ಹೊಂಡ ಬಿದ್ದಿದೆ ಎಂದಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಅಂಕೋಲಾದ ಅಲಗಿರಿ ನಾಗರಿಕ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ನಾವು ಕೆಲವು ಬೇಡಿಕೆಗಳನ್ನು ಮುಂದಿಟ್ಟು ಆ ಬೇಡಿಕೆಗಳನ್ನು ಈಡೇರಿಸಿದ್ರೆ ನಮ್ಮ ಭೂಮಿಯನ್ನ ಬಿಟ್ಟುಕೊಡಲು ಸಿದ್ಧರಿದ್ದೇವೆ. ಆದರೆ ಅಧಿಕಾರಿಗಳು ಕೆಲವರಿಗೆ ಗಪ್ಚುಪ್ ಅವಾರ್ಡ್ ಪ್ರತಿ ನೀಡಿ ಗೊಂದಲವನ್ನ ಸೃಷ್ಟಿಸುತ್ತಿದ್ದು, ಇದೇ ರೀತಿ ಮುಂದುವರೆದಲ್ಲಿ ನಾವು ಭೂಮಿಯನ್ನ ಬಿಡುವುದಿಲ್ಲ ಎಂದು ಅಲಗಿರಿ ನಾಗರಿಕರು ಮತ್ತು ಹೊಸಭಾಗದ ಆಗೇರ ಸಮಾಜದವರು ಹೇಳಿದ್ದಾರೆ.
ಅಂಕೋಲದಲ್ಲಿ ನಡೆದ ಕೆಡಿಪಿ ತ್ರೈಮಾಸಿಕ ಸಭೆಯಲ್ಲಿ ಶಾಸಕ ಸತೀಶ್ ಸೈಲ್ ಎದುರು ಈ ವಿಷಯ ಪ್ರಸ್ತಾಪಿಸಿದ ಅಲಗೇರಿ ಮತ್ತು ಹೊಸಭಾಗದ ನಾಗರಿಕರು, ರಾಷ್ಟ್ರದ ಹಿತಕ್ಕಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಲ್ಲಿ ನಾವು ಭೂಮಿ ನೀಡಲು ಮುಂದಾಗಿದ್ದೆವು. ಜಿಲ್ಲಾಧಿಕಾರಿಗಳು ಮತ್ತು ರಿತೇಶ್ ಕುಮಾರ್ ಸಿಂಗ್, ಸಹಾಯಕ ಆಯುಕ್ತರು, ತಹಶೀಲ್ದಾರರು ಶಾಸಕರ ಸಮ್ಮುಖದಲ್ಲಿ ಸಭೆ ನಡೆಸಿ ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಸಾಧ್ಯವಾದಷ್ಟು ಈಡೇರಿಸುತ್ತೇವೆ ಮತ್ತು ಸಹಕರಿಸುತ್ತೇವೆ, ಅಲ್ಲಿಯವರೆಗೆ ಈ ಪ್ರಕ್ರಿಯೆ ಮುಂದುವರೆಯಲು ಅವಕಾಶ ನೀಡುವುದಿಲ್ಲ ಎಂದು ಭರವಸೆ ನೀಡಲಾಗಿತ್ತು. ಆದರೆ ಅಧಿಕಾರಿಗಳು ತಮ್ಮ ಮಾತನ್ನ ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದು, ಸಹಾಯಕ ಆಯುಕ್ತರಿಂದ ಅವಾರ್ಡ್ ಪ್ರತಿ ಕೆಲ ನಿರಾಶ್ರಿತರಾಗುವವರ ಕೈ ಸೇರಿದ್ದು, ಶಾಸಕರ ಮಾತನ್ನ ಧಿಕ್ಕರಿಸಿ ಸ್ವಾಧೀನಕ್ಕೆ ಮುಂದಾದಲ್ಲಿ ಪ್ರಾಣ ಬಿಟ್ಟೆವು, ನಮ್ಮ ಭೂಮಿ ಬಿಡಲಾರೆವು, ಈ ರೀತಿ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಬೇಡಿ ಎಂದು ಅಧಿಕಾರಿಗಳಿಗೆ ಸಾಮಾಜಿಕ ಕಾರ್ಯಕರ್ತ ಸುರೇಶ್ ನಾಯಕ್ ಅಲಗೇರಿ ಖಾರವಾಗಿ ನುಡಿದರು. ಶಾಸಕರು ಇಲ್ಲಿಯ ನಿರಾಶ್ರಿತರಾಗುವವರ ಪರವಾಗಿ ಹಲವು ಸಭೆಗಳನ್ನ ಮಾಡಿದ್ದು, ನಾವು ಶಾಸಕರು ಏನು ಹೇಳುತ್ತಾರೋ ಆ ರೀತಿ ಕೇಳುತ್ತೇವೆ. ನಮ್ಮ ಪರವಾಗಿ ಸರ್ಕಾರ ಮಟ್ಟದಲ್ಲಿಯೂ ಶಾಸಕ ಸತೀಶ್ ಸೈಲ್ ರವರು ಮಾತನಾಡಲಿದ್ದು, ನಮ್ಮ ಬೇಡಿಕೆ ಈಡೇರಲಿದೆ. ಅವರ ಮಾತಿಗೆ ಗೌರವ ನೀಡದೆ ಅಧಿಕಾರಿಗಳು ಮುಂದುವರೆದಲ್ಲಿ ಭೂಮಿ ಬಿಡುವ ಪ್ರಶ್ನೆಯೇ ಇಲ್ಲ ಎಂದರು.
ವರ್ಗರು ಸ್ಪಂದಿಸಿಲ್ಲ ಅಂತ ಆದ್ರೆ 6.5 ಎಕರೆಯನ್ನ ಅವರು ಯಾವ ರೀತಿಯಲ್ಲಿ ಸರ್ವೆ ಮಾಡ್ತಾರೆ ನೋಡ್ತೇವೆ. ಇವತ್ತು ನಾವು ಪ್ರಾಣ ತಗೊಳ್ಳುವಾಗ ಗುಂಡಿಗೂ ಎದುರುವುದಿಲ್ಲ. ನಮ್ಗೆ ಯಾಕೆ ಬೇಕು ಸರ್? ನಮ್ಗೆ ನಾವು ಎಲ್ಲಿ ಹೋಗ್ಬೇಕು? ನೀವು ಎಷ್ಟು ಸಾರಿ ನೀವು ಮನಸ್ಸು ತಗೊಂಡ್ರಿ?
ಸುರೇಶ ಸರ, ಅಧಿಕಾರಿಗಳಿಗೆ ಒಂದು ಕಾನೂನು ಉಂಟು, ಆದರೆ ನಾವು ಭೂಮಿ ಕೊಡುವವರಿಗೆ ಒಂದು ಕಾನೂನು ಇಲ್ಲ ಸರ್.
ನಿಮ್ಮೊಂದು ಒಂದು ಮಾತಾಡ್ತಾರೆ ಸರ್. ನಿಮಗೆ ಗೊತ್ತಿಲ್ಲದೆ ಬೇರೆ ಪರೀಕ್ಷೆ.
ರೂಲ್ಸ್ ರೆಗ್ಯುಲೇಷನ್ ಉಂಟು ಅಧಿಕಾರಿಗಳಿಗೆ.
ಒಂದು ನಿಮಿಷ, ಅವಾರ್ಡ್ ಕಾಪಿಯನ್ನ ಹಾಕ್ಬೇಕಾಗಿದ್ರೆ ಕಳಿಸ್ಬೇಕಾದ್ರೆ ನಿಮ್ಮ ಗಮನಕ್ಕೆ ತಂದಿದ್ರು ಅವರು.
ನಿಮ್ಮ ಗಮನಕ್ಕೆ ತಂದಿದ್ದೀರಾ? ಅದು ಹೇಳಿ, ನಿಮ್ಮ ಗಮನಕ್ಕೆ ತಂದು ಅಡ್ಡಿಲ್ಲ.
ಅನ್ಯಾಯ ಅಲ್ಲ ಅದು. ನಾವು ಜನಪ್ರತಿನಿಧಿಗಳ ಮೇಲೆ ವಿರುದ್ಧ ತಿಳ್ಕೊಳ್ತೇವೆ. ನಮ್ಮ ಜನರಲ್ಲಿ ಅಷ್ಟು ಜನ ಒಂದೇ ತೇರಿ ಇರುವುದಿಲ್ಲ, 100 ಜನ ಒಂದೇ ತೇರಿ ಇರ್ತಾರೆ. ನಿಮ್ಮ ವಿರುದ್ಧ ಇದ್ದವರು ಇರ್ತಾರೆ. ಇದರಲ್ಲಿ ನಿಮಗೆ ರಾತ್ರಿ ಫೋನ್ ಮಾಡ್ತಾರೆ, ಏನಂತ ಫೋನ್ ಮಾಡ್ತಾರೆ, ಹಾಗೆ ಹೀಗೆ ಅಂದ್ಕೊಂಡು ನಮಗೆ ನೋವು ನಾವು ಹೇಳ್ಕೊಳ್ತಾ ಇದ್ದೇವೆ ಸರ್, ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಿದ್ದೇವೆ, ಸಾರಿ. ಆದ್ರೆ ನಮ್ಗೆ ನೋವಾದ್ಮೇಲೆ ಸರ್ ಹೇಳೋದನ್ನ ಪ್ರಕ್ರಿಯೆ ಮಾಡಿ ನಾವು ಒಪ್ಕೊಳ್ತೇವೆ. ಅವ್ರು ಏನ್ ಆದೇಶ ತಗೊಳ್ತಾರೆ, ನಾವು ಅಷ್ಟು ಜನ ಒಪ್ಕೊಳ್ತೇವೆ. ನಂಬೇಕಾದ್ರೆ ಏನೇ ಮಾಡ್ಲಿ ಅವ್ರು, ಅವ್ರ ಆದೇಶ ತಗೊಂಡು ನಾವು ಒಪ್ತೇವೆ. ಅದಕ್ಕೆ ಅವರ ಆದೇಶವೇ ಅಂತಿಮ ಆದೇಶ ನಮ್ದು. ನಮಗೆ ಏನೇ ಸಿಗ್ಲಿ, ಏನೇ ಸಿಗ್ಲಿ ನಮ್ಗೆ, ನಾವು ಅವರ ಆದೇಶನ ಮಾಡ್ತೇವೆ.
ಈಗಾಗಲೇ ಕೆಲವಷ್ಟು ಮಂದಿ ಗಂಟೆಯಲ್ಲಿ ಸರ ಪಡ್ಕೊಂಡವರೆಲ್ಲ ಪೂರ ಮತ್ತು 277 ಅವಾರ್ಡ್ ಕಾಪಿ ತಂದಿದ್ದ ನಿನ್ನೆ ಅವ ಯಾರೋ ಪೋಸ್ಟ್ ಮಾಸ್ಟರ್. ನಾವು ಬೇಡ ಅಂತೇಳಿ ವಾಪಸ್ ಕಳಿಸಿವಿ. ನನ್ನ ಹತ್ರ ಬಂದು ಕೇಳಿದ್ರು.
ಈಗ ಅವರು ಒಂದು ಮಾತಾಡೋದು ನಮಗೆ ಅನ್ಯಾಯ ಕೊಡುದಿಲ್ಲ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಅವ್ರು ಮಾತಾಡ ಕೇಳಿ, ದಯವಿಟ್ಟು ನಾವು ನಿಮ್ಮ ಪದೇ ಪದೇ ಕೇಳ್ಕೊಳ್ತೇವೆ. ಅಧಿಕಾರಿಗಳಿಂದ ನಿಮ್ಮಿಂದ ಆಗ್ತಾ ಇದೆ ಮಿಸ್ಟೇಕ್.
ಶಾಸಕರ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಯಾರೂ ಎದೆಗುಂದುವ ಅಗತ್ಯತೆ ಇಲ್ಲ. ಯಾರೋ ಅವಾರ್ಡ್ ಕಳಿಸಿದ್ರೆ ಆ ಅವಾರ್ಡ್ ಮರಳಿ ಕಳುಹಿಸಿ. ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಸಾರ್ವಜನಿಕರ ಪರವಾಗಿ ಸಭೆ ನಡೆಸಿ ನಿರ್ಣಯ ತೆಗೆದುಕೊಳ್ಳುವ ಹಂತದಲ್ಲಿ ಈ ರೀತಿ ಗೊಂದಲವನ್ನ ಸೃಷ್ಟಿ ಮಾಡಲು ಅವಕಾಶ ನೀಡಬೇಡಿ. ನಾನು ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ 7 ಬೇಡಿಕೆಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನಿಸುತ್ತೇನೆ, ನಿಮ್ಮೊಂದಿಗೆ ನಾನಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಮುಖ ಗೌರೀಶ್ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಶೋಭಾ ಆಗೇರ, ನಾಗೇಶ್ ಆಗೇರ, ಬಾವಿಕೆರೆ ಗ್ರಾಮ ಪಂಚಾಯತ್ ಸದಸ್ಯೆ ಶೈಲಾ ಆಗೇರ, ಗಿರೀಶ್ ಆಚಾರಿ, ಸಂದೀಪ್ ಆಚಾರಿ, ನಿತ್ಯಾನಂದ್ ನಾಯಕ್, ಉದಯ್ ಗೌಡ, ಪಾಂಡುಗೌಡ, ಕರಿಯಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 2.5 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಮಿಂಚಿದ ನಟಿ ಮಾಲಾಶ್ರೀ ಶನಿವಾರ ಗೋಕರ್ಣ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ಮಂದಿರಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ವೇದಮೂರ್ತಿ ಅಮೃತೇಶ್ ಹಿರೇ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ನಂತರ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸಿದ್ರು. ಇವೆರಡೂ ದೇವಾಲಯದ ಭೇಟಿ ಬಳಿಕ ತಾಮ್ರಗೌರಿ ಮಂದಿರಕ್ಕೆ ಭೇಟಿ ನೀಡಿ ದೇವಿ ದರ್ಶನ ಪಡೆದರು. ಈ ವೇಳೆ ಮಾಲಾಶ್ರೀ ಅವರ ಪುತ್ರ ಆರ್ಯನ್, ಪುತ್ರಿ ಅನನ್ಯ, ಸಹೋದರಿಯರು ಉಪಸ್ಥಿತರಿದ್ದರು. ಪಿಐ ವಸಂತಾಚಾರ್, ಪಿಎಸ್ಐ ರವೀಂದ್ರ ಬಿರಾದಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ರು. ಮುಂಜಾವು ಡಿಜಿಟಲ್ನ ಜೊತೆ ನಟಿ ಮಾಲಾಶ್ರೀ ಮಾತನಾಡಿ, ಆತ್ಮಲಿಂಗದ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ ತಂದಿದ್ದು ಸಂತೋಷವಾಗಿದೆ. ಪ್ರಥಮ ಬಾರಿ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದಾಗಿ ತಿಳಿಸಿ, ದೇವರ ಸನ್ನಿಧಿಯಲ್ಲಿ ಧನಾತ್ಮಕ ಪರಿಣಾಮ ಬೀರಿದ್ದು ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದರು.
ಗೋಕರ್ಣದಲ್ಲಿದ್ದೀನಿ. ಇದೇ ನನ್ನ ಮೊದಲ ಬಾರಿ ಗೋಕರ್ಣಕ್ಕೆ ಬರೋದು. ನನಗೆ ತುಂಬ ತುಂಬ ಒಳ್ಳೆ ಪಾಸಿಟಿವ್ ವೈಬ್ ಸಿಕ್ತು ಬಂದ ತಕ್ಷಣವೇ. ಆಮೇಲೆ ಇಲ್ಲಿ ಆತ್ಮಲಿಂಗ ದರ್ಶನ ಮಾಡಿ ಆ ನೀರು ಕಣ್ಣು ಹಚ್ಕೊಳ್ಳೋದು, ಅಯ್ಯೋ, it's a very good experience ನನಗೆ. ಆಮೇಲೆ ಹಂಗೆ ಪಾರ್ವತಿಯವರ ದರ್ಶನ ಮಾಡಿದ್ದು, ಆಮೇಲೆ ಎಂಟೈರ್ ದೇವಸ್ಥಾನದಲ್ಲಿ ತುಂಬ ಖುಷಿ ಆಯಿತು ನನಗೆ ಇಲ್ಲಿ ಬಂದು. ನಿಜವಾಗ್ಲೂ ಇಲ್ಲಿ ಬಂದಿದ್ದಕ್ಕೆ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ 100% ನನಗೆ ಇದಿದೆ. ಈ ಆತ್ಮಲಿಂಗ, ಪಾರ್ವತಿ ಅವರು ಎಲ್ಲ ದೇವ್ರದ್ದು ಆಶೀರ್ವಾದ ಇರಬೇಕು, ನಿಮ್ಮೆಲ್ಲರಿಗೂ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Karavali Munjavu Digitalಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.